ಶ್ರೀ ಗುರುಗಾಥ ಅಧ್ಯಾಯ 43. ತಾವೇ ಬಂದರು ದರ್ಶನ ಕೊಟ್ಟರು. ಗುರು ಶಿಷ್ಯರು ಕಮ್ಮಾರಘಟ್ಟಕ್ಕೆ ತೆರಳಿ ಹೆಳವನಕಟ್ಟೆ ಗಿರಿಯಮ್ಮನವರ ಪಾವನ ಸಾನ್ನಿಧ್ಯದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಧ್ಯಾನ ಮಾಡಿದರು. ನದಿ ತೀರದಲ್ಲಿ ಭೋಜನ ಸ್ವೀಕರಿಸಿ ವಾಪಸ್ಸು ಪ್ರಯಾಣ ಮಾಡಿ ಕೂಡಲಿ ಮಠಕ್ಕೆ ಸಂಜೆ ವೇಳೆಗೆ ಬಂದರು. ಅಲ್ಲಿ ಮಠಾಧಿಪತಿಗಳ ದರ್ಶನ ಮಾಡಿ ಸಖರಾಯಪಟ್ಟಣದ ಶ್ರೀ ಅವಧೂತ ಗುರುಗಳ ಮಹಿಮಾ ಪ್ರಸಂಗಗಳನ್ನು ಸ್ಮರಿಸುತ್ತಾ ಕೈಲಾಸ ಪರ್ವತ ಯಾತ್ರೆಗೆ ಹೊರಟಿರುವ ವಿಷಯ ತಿಳಿಸಿ ಅವರ ಆಶೀರ್ವಾದ ಪಡೆದರು. ರಾತ್ರಿ ಮಠದಲ್ಲಿಯೇ ವಾಸ್ತವ್ಯ ಮಾಡಿ ಅಲ್ಲಿಂದ ಬೆಳಗ್ಗೆ ಬೇಗನೆ ಪ್ರಯಾಣ ಆರಂಭಿಸಿದರು. ಪ್ರಯಾಣವು ಸದ್ಗುರು ಶ್ರೀ ಶಂಕರಲಿಂಗ ಭಗವಾನರ ದಿವ್ಯ ಸಾನ್ನಿಧ್ಯವಾದ ಕೋಮಾರನಹಳ್ಳಿಯತ್ತ ಸಾಗಿತು. ದಾರಿಯಲ್ಲಿ ಭಕ್ತರೊಬ್ಬರು ಗುರು ಶಿಷ್ಯರನ್ನು ತಡೆದು ಪ್ರೀತಿಪೂರ್ವಕ ಒತ್ತಾಯದಿಂದ ತಮ್ಮ ಮನೆಗೆ ಕರೆದೊಯ್ದು ಉಪಚರಿಸಿ ಉಪಹಾರದ ವ್ಯವಸ್ಥೆ ಮಾಡಿದರು. ಫಲ ಸಮರ್ಪಣೆ ಮಾಡಿ ಬೀಳ್ಕೊಟ್ಟರು. ಬಂಡಿಯು ಕೋಮಾರನಹಳ್ಳಿಯತ್ತ ಸಾಗುತ್ತಿತ್ತು. ಆಗ ಸ್ವಾಮೀಜಿಯವರು, ನೋಡು ನಾಗಣ್ಣ, ನಮ್ಮ ಸಂಸ್ಕೃತಿಯಲ್ಲಿ ವಾಕ್ಯ ಪರಿಪಾಲನೆಗೆ ಅತ್ಯಂತ ಮಹತ್ವವಿದೆ. ವಾಕ್ಯ ಪರಿಪಾಲನೆ ಎಂದಾಕ್ಷಣ ನಮಗೆ ಮೊದಲು ನೆನಪಾಗುವುದೇ ಪಿತೃವಾಕ್ಯ ಪರಿಪಾಲಕ ಪ್ರಭು ಶ್ರೀರಾಮಚಂದ್ರ. ತಂದೆಯ ಆದೇಶವನ್ನು ಶಿರಸಾವಹಿಸಿ ವನವಾಸಕ್ಕೆ ಪತ್ನಿಯೊಂದಿಗೆ ತೆರಳಿದ ಧೀರ ತ್ಯಾಗಜೀವಿ, ರಘುವಂಶದ ಅರಸರು, ನ್ಯಾಯಮೂರ್ತಿಗಳು, ಉದಾತ್ತ ಸ್ವಭಾವದವರು, ಆದರ್ಶ ಪರಿಪಾಲಕರು. ದಶರಥ ಮಹಾರಾಜನು ತಾನು ರಾಣಿ ಕೈಕೇಯಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಮಗನನ್ನೇ ಕಾಡಿಗೆ ಕಳುಹಿಸಿ ಪಶ್ಚಾತ್ತಾಪದಲ್ಲಿ ಬೆಂದು ಹೋದ. ನ್ಯಾಯನಿಷ್ಠುರತೆ ಮತ್ತು ಮಾನವೀಯತೆ ಈ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕಾದ ಸಂದರ್ಭ ಬಂದಾಗ ರಘುವಂಶದ ಅರಸರು ಆಯ್ಕೆ ಮಾಡಿಕೊಂಡಿದ್ದು ನ್ಯಾಯನಿಷ್ಠುರತೆಯನ್ನು. ವಾಕ್ಯ ಪರಿಪಾಲನೆ ಎಂಬುದು ನ್ಯಾಯ ನೀತಿ ಪಾಲನೆಯ ಒಂದು ಅಂಗ. ನಮ್ಮ ಸಂಸ್ಕೃತಿಯ ಸಿಂಹಾವಲೋಕನ ಮಾಡಿದಾಗ ವಾಕ್ಯ ಪರಿಪಾಲನೆಯು ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿತ್ತು ಎಂದು ಸ್ಪಷ್ಟಪಡುತ್ತದೆ. ಪುಣ್ಯಕೋಟಿ ಗೋವು ಹುಲಿಯಂತಹ ದುಷ್ಟ ಮೃಗಕ್ಕೆ ಮಾತು ಕೊಡುತ್ತದೆ. ಅದನ್ನು ಪರಿಪಾಲಿಸಲು ತನ್ನ ಎಳೆಗರುವನ್ನು ಬಿಟ್ಟು ಹೊರಟು ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎನ್ನುತ್ತದೆ. ಹಾಗಾದರೆ ಮಾತಿಗೆ ಇಷ್ಟೇಕೆ ಮಹತ್ವ? ವ್ಯಕ್ತಿಯಲ್ಲಿ ಜೀವ ಚೈತನ್ಯ ಇರುವವರೆಗೆ ಮಾತು, ಅದಿಲ್ಲವಾದರೆ ಮಾತಿಲ್ಲ. ಜೀವ ಚೈತನ್ಯ ಮೂಲ ಪರಬ್ರಹ್ಮ ಪರಮಾತ್ಮ. ಆದ್ದರಿಂದ ನಮ್ಮ ಗುರುವರ್ಯರು ಮಾತು ಶಬ್ದ ಬ್ರಹ್ಮ ಕಂಡ್ರಯ್ಯ, ಮಾತನಾಡುವಾಗ ಎಚ್ಚರವಿರಲಿ, ಹುಷಾರಿಲ್ಲ ಎಂದು ಸುಳ್ಳು ಹೇಳಬೇಡಿ, ಅದೇ ನಿಜವಾಗಿ ಬಿಡುತ್ತೆ ಎಂದು ಎಚ್ಚರಿಸುತ್ತಿದ್ದರು.
ಶಬ್ದವೆಂಬುದು ಅಮೂಲ್ಯವಾದುದು, ಅದನ್ನು ಸರಿಯಾಗಿ ಬಳಸಬೇಕು ಎಂದು ಶ್ರೀ ಗುರುಗಳು ಹೇಳುತ್ತಿದ್ದರು. ಗುರುಪಂಥದಲ್ಲಿ ಶಿಷ್ಯನ ಆದ್ಯ ಕರ್ತವ್ಯವೆಂದರೆ ಗುರುವಾಕ್ಯ ಪರಿಪಾಲನೆ. ನುಡಿದಂತೆ ನಡೆವವರನ್ನು ಗುರುಗಳು ಮೆಚ್ಚುತ್ತಿದ್ದರು. ಗುರುವಾಕ್ಯ ಪಾಲನೆ ಮಾಡಿದವರಿಗೆ ಗುರುವಿನ ಅನುಗ್ರಹ ಇದ್ದೇ ಇರುತ್ತದೆ. ಒಮ್ಮೊಮ್ಮೆ ಗುರುವಾಕ್ಯ ಪರಿಪಾಲನೆಯು ಸವಾಲಾಗಿ ಪರಿಣಮಿಸುವುದೂ ಉಂಟು, ಅದಕ್ಕೆ ವಿಘ್ನಗಳು ಎದುರಾಗುವುದೂ ಉಂಟು. ಶ್ರೀ ಗುರುಗಳು ಸರ್ವಸಾಕ್ಷಿ ಆದುದರಿಂದ ಎಲ್ಲವನ್ನೂ ಗಮನಿಸಿ ವಾಕ್ಯ ಪರಿಪಾಲನೆಗೆ ಬೇಕಾದ ಪರಿಸ್ಥಿತಿಯನ್ನು ನಿರ್ಮಿಸಿಕೊಡುವುದೂ ಉಂಟು. ಅಂತಹ ಒಂದು ಪ್ರಸಂಗವನ್ನು ಈಗ ಕೇಳು. ಪ್ರತಿಯೊಬ್ಬರ ಬದುಕಿಗೂ ನಿಯಮಬದ್ಧತೆ, ಕಾಲಬದ್ಧತೆ ಅಗತ್ಯ. ಇದನ್ನು ಪಾಲಿಸುವುದು ಹೇಗೆಂಬುದನ್ನು ಗುರುವು ಪರೋಕ್ಷವಾಗಿ ಕಲಿಸಿಕೊಡುತ್ತಾನೆ. ಗುರುವು ಶಿಷ್ಯನಿಗೆ ಕೊಡುವ ಆದೇಶವೇ ಗುರುವಾಕ್ಯ. ಶಿಷ್ಯನಾದವನು ಶಿರಸಾವಹಿಸಿ ಗುರುವಾಕ್ಯ ಪಾಲನೆ ಮಾಡಬೇಕು. ಕೆಲವೊಮ್ಮೆ ಗುರುವಾಕ್ಯ ಪಾಲನೆ ಮಾಡುವುದಕ್ಕೂ ಹಲವಾರು ಅಡ್ಡಿಗಳು, ಸಮಸ್ಯೆ, ಸವಾಲುಗಳು ಎದುರಾಗುತ್ತವೆ. ಶಿಷ್ಯನು ಅವುಗಳನ್ನೆಲ್ಲ ಎದುರಿಸಿ ಗುರುವಾಕ್ಯ ಪಾಲಿಸಿ ಕೃತಾರ್ಥನಾಗಬೇಕು. ಶ್ರೀ ಗುರುಕ್ಷೇತ್ರಕ್ಕೆ ಬಡ ಸಾತ್ವಿಕ ದಂಪತಿ ಆಗಾಗ ಬರುತ್ತಿದ್ದರು. ಇವರಿಗೆ ಒಬ್ಬಳೇ ಮಗಳು. ಸಾತ್ವಿಕ ವೃತ್ತಿಯನ್ನೇ ಆಯ್ಕೆ ಮಾಡಿಕೊಂಡು ಅಲ್ಪತೃಪ್ತರಾಗಿ ಕಷ್ಟಗಳಿಗೆ ಕಂಗೆಡದೆ ಜೀವನ ಸಾಗಿಸುತ್ತಿದ್ದರು. ಇವರನ್ನು ಕಂಡರೆ ಗುರುಗಳಿಗೆ ಅವ್ಯಾಜ ಕರುಣೆ, ಅನುಪಮ ವಾತ್ಸಲ್ಯ. ತಮ್ಮ ದಿವ್ಯ ಶಕ್ತಿಯಿಂದ ಗುರುವರ್ಯರು ಈ ಕುಟುಂಬವನ್ನು ಕಡು ಕಷ್ಟದಿಂದ ಪಾರು ಮಾಡಿ ನೆಮ್ಮದಿಯ ನೆಲೆಗೆ ತಂದು ನಿಲ್ಲಿಸಿದರು. ಅದೊಂದು ದಿನ ಶ್ರೀ ಗುರುಕ್ಷೇತ್ರಕ್ಕೆ ತೆರಳಿದ ಈ ದಂಪತಿ ಶ್ರೀ ಗುರುವರ್ಯರ ಪಾದಗಳಿಗೆ ಸನಿಹದಲ್ಲಿ ಎಂದಿನಂತೆ ಮೌನವಾಗಿ ಕುಳಿತಿದ್ದರು. ಗುರುಗಳು ಇವರತ್ತ ನೋಡಿ, ಇನ್ನು ಮುಂದೆ ನೀವು ತಿಂಗಳಿಗೊಮ್ಮೆ ಇಲ್ಲಿಗೆ ಬರಬೇಕು ಎಂದರು. ಆ ಆದೇಶದಿಂದ ದಂಪತಿಗಳಿಗೆ ಮಹದಾನಂದವಾಯಿತು. ಎಂದಿನಂತೆ ರಾತ್ರಿವರೆಗೂ ಶ್ರೀ ಗುರು ನಿವಾಸದಲ್ಲಿ ಇದ್ದು ನಂತರ ತಮ್ಮ ಊರಿಗೆ ವಾಪಸಾದರು. ಶ್ರೀ ಗುರುಗಳ ಆದೇಶದಂತೆ ಮೊದಲ 3 ತಿಂಗಳಿನಲ್ಲಿ ಪ್ರತಿ ತಿಂಗಳಿನಲ್ಲೂ ಒಂದು ದಿನ ಶ್ರೀ ಗುರುಕ್ಷೇತ್ರಕ್ಕೆ ಹೋಗಿ ಬಂದರು. ಆದರೆ 4ನೆಯ ತಿಂಗಳು ಮುಗಿಯುತ್ತಾ ಬಂದರೂ ಇವರಿಗೆ ಗುರು ಸನ್ನಿಧಿಗೆ ಹೋಗಿ ಬರಲು ಸಾಧ್ಯವಾಗಲಿಲ್ಲ. ಒಂದು ದಿನ ಹಗಲಿನಲ್ಲಿ ಮನೆ ಕೆಲಸ ಮಾಡುತ್ತಿದ್ದ ಈ ಗೃಹಿಣಿ, ಶ್ರೀ ಗುರುಗಳು ನಮಗೆ ಎಷ್ಟೆಲ್ಲ ಒಳ್ಳೆಯದು ಮಾಡುತ್ತಿದ್ದಾರೆ, ಅಂತಹ ಗುರುಗಳ ವಾಕ್ಯ ಪಾಲನೆ ವಿಚಾರದಲ್ಲಿ ನೀವು ಗಮನ ಕೊಡುತ್ತಿಲ್ಲ, ಏನೋ ಒಂದು ಕಾರಣ ಹೇಳುತ್ತಿದ್ದೀರಿ, ಕೆಲಸದ ಒತ್ತಡ ಇದ್ದದ್ದೇ, ಅದು ಮುಗಿಯುವುದು ಯಾವಾಗ, ಬೇಕೆಂದಾಗಲೆಲ್ಲ ಗುರುಗಳು ಸಿಗುತ್ತಾರೆಯೇ, ಅವರೇ ಉದಾರವಾಗಿ ಅವಕಾಶ ಕೊಟ್ಟಿರುವಾಗ ಗುರುದರ್ಶನಕ್ಕೆ ಹೋಗಿ ಬರಬೇಡವೇ, ನಮ್ಮ ಜನ್ಮಾಂತರದ ಕರ್ಮ ದೋಷ ಕಳೆಯಲು ಅವರು ನಮ್ಮನ್ನು ಬರಲು ಹೇಳಿರುತ್ತಾರೆ, ಇದೆಲ್ಲ ನಿಮಗೆ ತಿಳಿಯುವುದಿಲ್ಲವೇ, ನನಗಂತೂ ತುಂಬಾ ದುಃಖವಾಗುತ್ತಿದೆ ಎಂದು ಕಣ್ಣೀರು ಹಾಕುತ್ತಲೇ ಅಡುಗೆ ಕೆಲಸ ಮಾಡಿ ಮುಗಿಸಿದಳು. ಸಂಜೆ ಸುಮಾರು 5 ಗಂಟೆ ಇರಬಹುದು, ದೂರವಾಣಿ ಸದ್ದು ಮಾಡಿತು.
ರಿಸೀವರ್ ಎತ್ತಿಕೊಂಡರೆ ಗುರುಭಕ್ತರೊಬ್ಬರು, ಗುರುಗಳು ಬಂದಿದ್ದಾರೆ, ಇದೇ ಊರಿನಲ್ಲಿ ಇಂತಹ ಕಡೆ ಇದ್ದಾರೆ, ನಿಮ್ಮ ಬಗ್ಗೆ ವಿಚಾರಿಸಿದರು, ನೀವು ಬರಬೇಕಂತೆ ಎಂದು ಹೇಳಿದರು. ಅಷ್ಟು ಹೇಳಿದ್ದೇ ಸಾಕಾಯಿತು. ದಂಪತಿ ಲಘು ಬಗೆಯಿಂದ ಸಿದ್ಧರಾಗಿ ದೂರದ ಬಡಾವಣೆಯಲ್ಲಿ ಗುರುಗಳಿದ್ದ ಆ ಮನೆಗೆ ಧಾವಿಸಿದರು. ಅಲ್ಲಿ ಶ್ರೀ ಗುರುವರ್ಯರು ಸೋಫಾದ ಮೇಲೆ ವಿರಾಜಮಾನರಾಗಿದ್ದರು. ಅವರ ಬ್ರಹ್ಮ ತೇಜಸ್ಸು ಪ್ರಖರವಾಗಿತ್ತು. ಈ ಗೃಹಿಣಿಯನ್ನು ನೋಡುತ್ತಿದ್ದಂತೆಯೇ, ನಾನು ಬೆಂಗಳೂರನ್ನು ಮಧ್ಯಾಹ್ನ 12 ಗಂಟೆಗೆ ಬಿಟ್ಟು ಇಲ್ಲಿಗೆ ಬಂದೆ ಗೊತ್ತಾ ಎಂದರು. ಈಕೆಗೆ ತತ್ಕ್ಷಣವೇ ಏನೂ ಅರಿವಾಗಲಿಲ್ಲ. ಹೌದಾ ಗುರುಗಳೇ ಎಂದು ನಮಸ್ಕರಿಸಿ ಕುಳಿತುಕೊಂಡಳು. ನಂತರ ಸ್ವಲ್ಪ ಆಲೋಚಿಸಿದಳು. 12 ಗಂಟೆಗೆ ಬೆಂಗಳೂರು ಬಿಟ್ಟೆ ಎಂದು ಗುರುಗಳು ನನಗೆ ಏಕೆ ಹೇಳುತ್ತಿದ್ದಾರೆ? ಇದಕ್ಕೆ ಕಾರಣವೇನು ಎಂದು ಬೆಳಗಿನಿಂದ ತನ್ನ ಮನೆಯಲ್ಲಾದ ವಿದ್ಯಮಾನಗಳನ್ನೆಲ್ಲ ಚಿತ್ತ ಭಿತ್ತಿಯಲ್ಲಿ ಅವಲೋಕಿಸಿ ನೋಡಿದಳು. ಚಿತ್ರಗಳು ಹಾದು ಹೋದವು. ಅದರಲ್ಲಿ ತಾನು ತನ್ನ ಪತಿಯನ್ನು ಆಕ್ಷೇಪಿಸಿದ ನಂತರ ಕಣ್ಣೀರಿಟ್ಟ ಸಂದರ್ಭದ ಚಿತ್ರಗಳು ಬಂತು. ಆಗ ತಾನು ಗಡಿಯಾರವನ್ನು ನೋಡಿದುದೂ ನೆನಪಿಗೆ ಬಂದಿತು. ಆಗ ಸರಿಯಾಗಿ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಶ್ರೀ ಗುರುಗಳು ಇದ್ದದ್ದು ಬೆಂಗಳೂರಿನಲ್ಲಿ. ಅಂದರೆ ಅಲ್ಲಿಂದಲೇ ಅವರು ತನ್ನ ಮನೆಯ ವಿದ್ಯಮಾನವನ್ನೆಲ್ಲ ವೀಕ್ಷಿಸಿದ್ದಾರೆ. 4ನೆಯ ತಿಂಗಳಿಗೆ ದರ್ಶನ ಭಾಗ್ಯವನ್ನು ಕರುಣಿಸಿದ್ದಾರೆ. ಆಗ ಆಕೆಗೆ ಒಮ್ಮೆಲೆ ಅಚ್ಚರಿಯೂ ಹರ್ಷವೂ ಉಂಟಾಯಿತು. ಶ್ರೀ ಗುರುವೇ ಭಗವಂತ. ವಿಶ್ವದ ವಿದ್ಯಮಾನಗಳಿಗೆ ಸಾಕ್ಷಿಯಾಗಿರುವ ಗುರು ಭಗವಂತನು ನನ್ನ ಮನೆಯ ವಿದ್ಯಮಾನವನ್ನು, ಕೆಲಸದ ಒತ್ತಡವನ್ನು, ಅಸಹಾಯಕ ಪರಿಸ್ಥಿತಿಯನ್ನು ತನ್ನ ದಿವ್ಯ ದೃಷ್ಟಿಯಿಂದ ನೋಡದೇ ಇರುತ್ತಾನೆಯೇ? ಗುರು ಕೃಪಾದೃಷ್ಟಿ ನಮ್ಮ ಮೇಲೆ ಇಷ್ಟು ಇದ್ದರೆ ಸಾಕಲ್ಲವೇ? ಅದಕ್ಕಿಂತ ಮಿಗಿಲಾದುದು ಬೇರೆ ಏನಿದೆ ಎಂದು ಆಕೆಯು ಮಹದಾನಂದ ತಾಳಿ ಕೆಲ ಕಾಲ ಅಲ್ಲಿಯೇ ಇದ್ದು ಸೇವಾ ಕಾರ್ಯ ಮಾಡಿ ಧನ್ಯತಾ ಭಾವದಿಂದ ಮನೆಗೆ ಹಿಂದಿರುಗಿದಳು. ನಮ್ಮ ಕೆಲಸ ಏನಾದರೂ ಆಗಲಿ, ನಮ್ಮ ಮನಸ್ಸು ಶ್ರೀ ಗುರುವಿನ ಪಾದ ಪದ್ಮವನ್ನೇ ಧ್ಯಾನಿಸುತ್ತಿದ್ದರೆ ಸಾತ್ವಿಕ ಅಭೀಷ್ಟಗಳು ಈಡೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇದಕ್ಕೆ ದೃಢ ನಂಬಿಕೆ, ಶ್ರದ್ಧೆಯೇ ಮುಖ್ಯ. ಇದಾಯಿತಲ್ಲ, ಈಗ ಇನ್ನೊಂದು ಪ್ರಸಂಗವಂತೂ ಬೆರಗುಗೊಳಿಸುವಂತಿದೆ. ಗುರುವಾಕ್ಯ ಪಾಲನೆ ಮಾಡದಿದ್ದರೆ ಏನಾದೀತು ಎಂಬುದನ್ನು ಇದರಿಂದ ತಿಳಿದುಕೊ. ಅದೊಂದು ಜಿಲ್ಲಾ ಕೇಂದ್ರ. ಅಲ್ಲಿನ ಹಳೆಯ ಬಡಾವಣೆಯಲ್ಲಿ ಗುರುಭಕ್ತ ದಂಪತಿಗಳು ಇದ್ದರು. ಒಮ್ಮೆ ಶ್ರೀ ಗುರುಗಳು ಇವರ ಮನೆ ಸನಿಹದ ಮನೆಗೆ ಬಂದಿದ್ದರು. ಗುರುಭಕ್ತ ಗೃಹಿಣಿಯು ಗುರುಗಳನ್ನು ನೋಡಲು ಧಾವಿಸಿ ಹೋದಳು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರು. ಸ್ವಲ್ಪ ಹೊತ್ತಿನ ನಂತರ ಭಕ್ತರು ವಾಪಸ್ಸಾಗತೊಡಗಿದರು. ಆಗ ಈಕೆ ಗುರುಗಳ ಸನಿಹಕ್ಕೆ ಹೋಗಿ ನಮಸ್ಕರಿಸಿ ಕುಳಿತಳು. ಶ್ರೀ ಗುರುಗಳು ಈಕೆಯತ್ತ ನೋಡಿ, ನೋಡು, ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ಕೇಳಿಸಿಕೊ. ನೀನು 15 ದಿನಗಳ ಕಾಲ ನೀನು ಮನೆ ಬಿಟ್ಟು ಎಲ್ಲಿಗೂ ಹೋಗಕೂಡದು.
ಎಂದರು. ಈಕೆ ಆಯಿತು ಗುರುಗಳೇ, ಎಲ್ಲಿಗೂ ಹೋಗುವುದಿಲ್ಲ ಎಂದರು. ಈಕೆಯ ಅತ್ತೆ ವಯಸ್ಸಾದ ವೃದ್ಧೆ ಮನೆಯಲ್ಲಿದ್ದರು. ಅಲ್ಲಿ ಪ್ರಸಾದ ಸ್ವೀಕರಿಸಿ ಈಕೆ ಮನೆಗೆ ವಾಪಸ್ಸು ಬಂದಳು. ಒಂದು ವಾರ ಕಳೆಯಿತು. ದೂರದ ಊರಿನಲ್ಲಿ ಯಾವುದೋ ಒಂದು ಕೌಟುಂಬಿಕ ಕಾರ್ಯಕ್ರಮಕ್ಕೆ ವೃದ್ಧೆಯೊಬ್ಬರನ್ನೇ ಮನೆಯಲ್ಲಿ ಬಿಟ್ಟು ಪತಿ ಪತ್ನಿ ಇಬ್ಬರೂ ಹೊರಟೇ ಹೋದರು. 2 ದಿನ ಬಿಟ್ಟು ಬಂದರು. ಅನಾಹುತವಾಗಿತ್ತು. ವೃದ್ಧೆ ಮಲಗಿದ್ದಾಗ ಮನೆಗೆ ಕಳ್ಳರು ಬಂದು ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತು ಹಣವನ್ನೆಲ್ಲ ದೋಚಿಕೊಂಡು ಹೋಗಿದ್ದರು. ಈ ಗೃಹಿಣಿ ಇದನ್ನು ನೋಡಿ ಹಣೆ ಚಚ್ಚಿಕೊಂಡಳು. ಗುರುವಾಕ್ಯ ಪಾಲನೆಯನ್ನು ತಾನು ಮಾಡಲಿಲ್ಲ ಎಂಬುದು ಈಕೆಗೆ ನೆನಪಾಗಲೇ ಇಲ್ಲ. ಈಗ ಕಳೆದುಕೊಂಡ ಬೆಲೆಬಾಳುವ ವಸ್ತುಗಳು ಸಿಕ್ಕೀತೆ ಎಂದು ಗುರುಗಳನ್ನು ಕೇಳೋಣ ಎಂದು ಗುರುಕ್ಷೇತ್ರಕ್ಕೆ ಪ್ರಯಾಣ ಮಾಡಿದಳು. ಗುರುನಿವಾಸಕ್ಕೆ ಬಂದು ಶ್ರೀ ಗುರುಗಳ ಎದುರು ನಿಂತಳು. ಆಗ ಗುರುಗಳಿಗೆ ಅಸಮಾಧಾನವಾಗಿತ್ತು. ಏನು, ಯಾಕಮ್ಮ ಬಂದೆ? ನನ್ನ ಮಾತನ್ನು ನೀನು ಪಾಲನೆ ಮಾಡಲಿಲ್ಲ ಅಂದ ಮೇಲೆ ಇಲ್ಲಿ ನಿನಗೇನು ಕೆಲಸ? ಒಂದು ಕ್ಷಣವೂ ಇಲ್ಲಿ ನಿಲ್ಲಬೇಡ, ಹೊರಟು ಬಿಡು ಈಗಲೇ ಎಂದರು. ಆಗಲೇ ಹೇಳಿದಂತೆ ಇದು ಕೋಪವಲ್ಲ, ಮನ್ಯು. ಆಗ ಆ ಗೃಹಿಣಿಗೆ ಸ್ಮರಣೆಗೆ ಬಂತು, ಗುರುವಾಕ್ಯ ಪರಿಪಾಲನೆ ಮಾಡದೆ ತಾನು ತಪ್ಪು ಮಾಡಿದೆ, 15 ದಿನಗಳ ಕಾಲ ಮನೆಯಲ್ಲೇ ಇರಬೇಕಿತ್ತು ಎಂದು ಪಶ್ಚಾತ್ತಾಪ ಪಟ್ಟುಕೊಂಡು ಹಿಂದಿರುಗಿದಳು. ನೋಡಿದೆಯಪ್ಪ, ಗುರುವಾಕ್ಯವೇ ಶಿಷ್ಯನಿಗೆ ವೇದವಾಕ್ಯ, ಅದನ್ನು ಅವನೆಂದೂ ಮೀರಬಾರದು. ಬಿಸಿಲಿನ ಹಿತಕರ ಅನುಭವ ಮಾಯವಾಗಿ ಬಿಸಿಲಿನ ಪ್ರಖರತೆ, ತಾಪಮಾನ ಹೆಚ್ಚತೊಡಗಿತ್ತು. ನಾಗಣ್ಣ, ಸ್ವಲ್ಪ ಕುಡಿಯುವ ನೀರು ಕೊಡಪ್ಪ ಎಂದರು. ಶರ್ಮನು ಬಾಟಲಿಯಿಂದ ಲೋಟಕ್ಕೆ ನೀರು ಬಗ್ಗಿಸಿಕೊಟ್ಟ. ಸ್ವಾಮೀಜಿ ನೀರು ಕುಡಿದು ನಂತರ ಪಕ್ಕದಲ್ಲಿದ್ದ ಬೀಸಣಿಗೆಯಿಂದ ಗಾಳಿ ಹಾಕಿಕೊಂಡರು. ಶರ್ಮನು, ಗುರುಗಳೇ, ಒಳಬದಿಗೆ ಬಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ, ನಾನು ಗಾಡಿ ಓಡಿಸುತ್ತೇನೆ ಎಂದನು. ಗುರುಗಳು ಹಾಗೆಯೇ ಆಗಲಿ ಎನ್ನುತ್ತಾ ಗಾಡಿಯ ಒಳಬದಿಗೆ ಸರಿದರು. ನಾಗಶರ್ಮ ಹಿಂಬದಿಯಿಂದ ಹೊರಜಿಗಿದು ಮುಂಬದಿಗೆ ಬಂದು ಗಾಡಿ ಚಾಲನೆ ಸ್ಥಳಕ್ಕೆ ಕುಳಿತುಕೊಂಡನು. ಪರಿವ್ರಾಜಕರು ಒಂದು ದಿಂಬನ್ನು ಶರ್ಮನ ಬೆನ್ನಿಗೆ ಕೆಳಬದಿಗೆ ಅಡ್ಡವಾಗಿಟ್ಟು ಅದರ ಮೇಲೆ ತಲೆಯಿರಿಸಿ ಗಾಡಿ ಹಿಂಬದಿಗೆ ಕಾಲು ಚಾಚಿದರು. ಹಾ ನಾಗಣ್ಣ, ಮುಂದೆ ಕವಲು ದಾರಿ ಬಂದರೆ ದಾರಿ ಹೋಕರನ್ನು ಕೇಳಿ ಕೋಮಾರನಹಳ್ಳಿ ದಾರಿ ತಿಳಿದುಕೊಂಡು ಗಾಡಿ ಓಡಿಸಪ್ಪ. ನನಗೆ ಅರ್ಧ ಗಂಟೆ ವಿಶ್ರಾಂತಿ ಸಾಕು. ನಿದ್ದೆ ಬಂದಿದ್ದರೆ ನನ್ನನ್ನು ಮುಲಾಜಿಲ್ಲದೆ ಎಬ್ಬಿಸಿಬಿಡು, ಮರೆಯಬೇಡ, ಇದು ಗುರುವಾಕ್ಯ ಎಂದರು. ಇಲ್ಲಿಯವರೆಗೂ ನೀವು ಹೇಳಿದ್ದನ್ನೆಲ್ಲ ಕೇಳಿದ್ದೇನಲ್ಲ ಗುರುವೇ, ವಾಕ್ಯ ಪಾಲನೆ ಮಾಡುತ್ತೇನೆ ಎಂದನು. ಕೊಂಚ ಹಿಂತಿರುಗಿ ನಂದೀಶ ಗಣೇಶನು ಚುರುಕಾಗಿಯೇ ಹೆಜ್ಜೆ ಹಾಕುತ್ತಿದ್ದರು. ಗಾಡಿಯ ಚಕ್ರಗಳು ಸರಸರನೆ ಉರುಳುತ್ತಿದ್ದವು. ನಾಗಶರ್ಮನು ತಾನು ಕಲಿತಿದ್ದ ಕೆಲವು ಗುರುಭಕ್ತಿ ಗೀತೆಗಳನ್ನು ಮನದಲ್ಲಿಯೇ ಹಾಡಿಕೊಳ್ಳುತ್ತಾ ಗಾಡಿ ಓಡಿಸತೊಡಗಿದ. ಗಾಡಿಯ ಮೇಲೆ ನೀಲಾಕಾಶದಲ್ಲಿ ಗರುಡ ಪಕ್ಷಿಯೊಂದು ವೃತ್ತಾಕಾರದಲ್ಲಿ ಗಾಡಿಗೆ ಪ್ರದಕ್ಷಿಣೆ ಮಾಡಿ ಮಾಯವಾಯಿತು ಎಂಬಲ್ಲಿಗೆ 43ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.